ಅಲ್ಲಕನ್ ಸಾವಿತ್ರಮ್ಮ, ಅವತ್ತೇ ಬಂದು ನೀವು ಬರ್ಬೇಡ್ದ ಮನೆ ಕಡೆಗೆ? ಅಯ್ಯ, ಬಂದಿದೆ ಕಣ್ ಮಗ ಅವತ್ತು. ನೀನೇ ಇದ್ದಿತ್ತಿಲ್ಲ, ಕಾದಾಕಿತ್ತು ಮನೆಯ. ಆಗೆಲ್ಲ ಮೈಸೂರಿಗೆ ಹೋಗಿದ್ದಾಳೆ ಅನ್ಕೊಂಡು ಸುಮ್ಮನೆ ಅದು. ಅವು ಯಾವಾಗ ಹೇಳಿ? ಶುಕ್ರವಾರ ದಿವಸ ಕಣವ. ಹ್ಞೂ, ಶುಕ್ರವಾರವ ಮೈಸೂರಿಗೆ ಹೋಗಿದ್ದೋ ಕಣಮ್ಮ. ಇನ್ನೇನವ, ಯಾರಿದ್ದೀರಿ? ಮೈಸೂರು ಮನೇಲಿ ಇದ್ದಿರೋ ಇಲ್ಲಿದ್ದೀರೋ? ಅಯ್ಯೋ, ಮೈಸೂರು ಮನೇಲಿ ನಮ್ಗೆ ಯಾಕೋ ಅಡ್ಜಸ್ಟ್ ಆಯ್ಕಿಲ್ಲ ಕಣಮ್ಮ, ಇಲ್ಲೇ ಇರೋದು. ಅವ್ರಿದ್ದಾರ ಸೂರ್ಯಚಂದ್ರ ಅವರು? ಇಲ್ಲ, ಅವರು ಇಲ್ಲ. ಅವ್ರವ್ರ ಮಾವನ್ಗೇನೋ ಹುಷಾರಿಲ್ಲ ಅಂದ್ಬಿಟ್ಟು ಅಲ್ಲವ್ರೆ, ಅವ್ರ ಮಾವನ ಮನೆ ಇದ್ದಾರ. ಸರಿ, ಹಂಗಾರೆ ಮನೆ ಖಾಲಿ ಬಿದ್ದಿದ್ದೋ ಯಾರಿಗಾರು ಬಾಡಿಗೆ ಗಿಡಿಗೆ ಕೊಡಿವ್ರಿ. ಅಯ್ಯೋ, ಏನು ಬಾಡಿಗೆ ಕೊಟ್ಟಿರಮ್ಮ, ಯಾರನ್ನ ಅಡ್ಜಸ್ಟ್ ಮಾಡ್ತಾರೆ. ಸೀಟ್ ಕಳಕಿಲ್ಲ, ಗುಡ್ಸ್ಕೊಳಕಿಲ್ಲ, ಅಜ್ಕಟ್ಟಾಗ ಮಡಿಕೊಳಕಿಲ್ಲ, ಅದಕ್ಕೆ ಕೊಟ್ಟಿಲ್ಲ. ಮತ್ತು ಸುಮ್ ತಕೊಳ್ದಾರೆ ಐತಿತ್ತವ, ಅದ್ರ ಬದಲಿಗೆ ಒಂದು 2 ಎಕರೆ ಜಮೀನು ತಗೊಂಡಿರ ಆಯ್ತಿತ್ತಿಲ್ವ? ಹಂಗಲ್ಲ ಕಣಮ್ಮ, ಮೈಸೂರಲ್ಲಿ ಮನೆ ತಗೊಳಕ್ಕಾಗದ? ಅಯ್ಯೋ, ಕಮ್ಮಿಗೆ ಸಿಕ್ತಲ್ಲ ಅಂದ್ಬಿಟ್ಟು ತಗೊಂಡೋಕನಮ್ಮ. 1.5 ಕೋಟಿ ಬಾಳ ಮನೆ 50 ಲಕ್ಷಕ್ಕೆ ಕೊಟ್ಟರು. ಅದೇ ಕಂಗೆ ಕೊಟ್ಟರು. ಅಲ್ಲ ಕಣಮ್ಮ, ಯಾರು ಈ ಕಾಲದಲ್ಲಿ ದಡ್ರಿದ್ದಾರು, ಏನಾರು ಕಾರಣ ಇರ್ತದೆ ಕಣ್, ಸುಮ್ಕಿರು, ಅದಕ್ಕೆ ಕೊಟ್ಟಿರೋದು. ಅಯ್ಯೋ, ಏನು ಕಾರಣ ಇಲ್ಲ, ಪರಿಚಯ ಇದ್ದವರು ಅಂದ್ಬಿಟ್ಟು ಕತೆ. ಬಾಮ್ಮ ಬಾ, ಊಟ ಮಾಡು. ಬ್ಯಾಡ ಕಣ್ ಮಗ, ಮಾಡಿದ್ಲು ಪದುಮ್ನುವೆ, ಕೋಳಿ ಸಾರು ಮಾಡಿದ್ಲು, ಉಂಡ್ಬಿಟ್ಟು ಬಂದೆ. ಓ, ಇವತ್ತೇನು ಕೋಳಿ ಸಾರು ಮಾಡಿದ್ಲು? ನೆನ್ನೆ ನೆನ್ನೆ ಮಾಡಿದ್ಲು ಭಾನುವಾರ. ಭಾನುವಾರ ಮಾಡಿದ್ಲ. ಬಮ್ಮ, ಊಟ ಮಾಡು. ಏನು ಮಾಡಿದವ? ಟಮಾಟೆ ಗೊಜ್ಜು ಮಾಡಿನಿ ಕದ್ ಬನ್ನಿ. ಬಾಡ್ನ ಹೆಸ್ರು ಮಾಡಿಲ್ಲ? ಇಲ್ಲ, ಮಾಡಿಲ್ಲ ಕಣಮ್ಮ. ಏನು ಬಾಡ್ನ ಹೆಸ್ರು ಮಾಡಿದ್ರಿ ಇಬ್ರಿಗೆ? ಅವರು ಅವ್ರ ಅತ್ತೆ ಮನೆಗೆ ಹೋಗೋರಲ್ಲ. ಸರಿ ಕಣವ, ಆಯ್ತು, ಬೇಡಕ ಸುಮ್ಕಿರು, ನಾನುವೇ ಊಟ ಮಾಡ್ಕೊ ಬಂದೆ. ಇನ್ನೇನಮ್ಮ, ಇನ್ನೇನು ಸಮಾಚಾರ? ಏನು ಸಮಾಚಾರ ಹೇಳೋಣ ಮಗ? ಯಾಕೆ ಏನು ಜಗಳ ಅಂತಲ್ಲ ನಿಮ್ಮನೆ? ಪದ್ಮಾಗ ಅಂತಿದ್ಲು. ಅಯ್ಯೋ ಮಗ, ಏನು ಇಲ್ಲ ಕಣವ. ಅವತ್ತು ಮಾದೇವನ ಮನೆ ಹಾಲು ಉಗ್ಸಕ್ಕೆ ಅಂತ ಹೋದ್ವಾ. ಹಾಲು ಉಗ್ಸಕ್ಕೆ ಅಂದ್ಬಿಟ್ಟು ಮಾದೇವ ಇವತ್ತು ಕರ್ಕೊಂಡು ಹೋಗ್ಬಿಟ್ಟು ನಾಳೆ ಕರ್ಕೊ ಬಂದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಕರ್ಕ ಹೋದ. ಕರ್ಕ ಹೋಗಿಕ್ಕೇನಾಯ್ತು, ಅವನು ಅಲ್ಲಿ ಕರ್ಕ ಹೋಗ್ಲಿಲ್ಲ. ಜಯಕ್ಕನ ಮನೆ ಕರ್ಕೊಂಡೋಗಿ 3-4 ದಿವಸ ಅಲ್ಲಿ ಉಳ್ಕೊಬಿಟ್ಟು. ಟಮಾಟೆ ಸೊಸಿನೂ ಮೆಣಸಿನ ಸೊಸಿನೂ ಆರ್ಡ್ರ್ ಕೊಟ್ಟಿದ್ದ ಅವನು ಮೊದಲೇ ನನ್ನ ಮಗ. ಆಮೇಲಿಂದ ನಾವು ಯಾವಾಗ ಅಲ್ಲಿ ಹೋದೋ ತರಿಸ್ತಾ ತರ್ಸೋನು ಇವನು. ತರಿಸಿ ಮಡ್ಗನ ಒಂದು 2-3 ದಿವಸ ಕಾದವನಿ. ಅಷ್ಟೊತ್ತು ನಾವು ಮೈಸೂರು ಮನೆ ಹಾಲು ಉಗ್ಸ್ಬಿಟ್ಟು ಹೋದ್ವಾ. ಹೋಗೋ ಹೊತ್ತಿಗೆ ಅವಳು ಇತ್ತಿತ್ತಿಲ್ಲ, ಅಕ್ಕನ ಮನೆಗೆ ಹೊಂಟೋಗಿದ್ಲು ಹುಷಾರಿಲ್ಲ ಅಂದ್ಬಿಟ್ಟು. ಇನ್ನು ನಾನು ಇಲ್ವಲ್ಲ ಅವಳು ಇಲ್ವಲ್ಲ ಅಂದ್ಬಿಟ್ಟು ಟಮಾಟೆ ಸೊಸಿನೂ ಮೆಣಸಿನ ಸೊಸಿನೂ ಮಾರ್ಬಿಟ್ಟ. ಆಳು ಕಾಳು ಸಿಗಕ್ಕಿಲ್ಲ, ನಾವು ಏನು ಮಾಡೋಣ ಅಂದ್ಬಿಟ್ಟು ಮಾರ್ಬಿಟ್ನ. ಹಂಗಂಗೆ ಅದೇ ಆಯಿತು. ಬಾಯಿ ಬಂದಾಗ ಹೆಂಗೆ ಬಾಯಿ ಬಂತು ಹಂಗೆಲ್ಲ ಬೊಯ್ಯಕ್ಕೆ ಶುರು ಮಾಡ್ಕೊಂಡ ನನಗೆ. ತಿರ್ಗಕ್ಕೆ ಹೋಯ್ತಾಳೆ, ಅಲ್ಲಿ ಹೋಯ್ತಾಳೆ, ಇಲ್ಲಿ ಹೋಯ್ತಾಳೆ, ತಿರ್ಗಕ್ಕೆ ನಿಂತ್ಕೊತಾಳೆ ಅಂದ್ಬಿಟ್ಟು ಎಲ್ಲ ಬೊಯ್ಯಕ್ಕೆ ಆಗ್ಬಿಟ್ಟ ಕಣವ. ನಾನು ನೋಡಗಂಡು ನೋಡಿದೆ, ನಾನು ಮರುವದಿ ಇಳಿಸ್ದೆ. ಬೈಕೊಂಡು ಆಡ್ಕೊಂಡು ನಾನು ಸುಮ್ಮನಿದ್ದೆ. ಅಡುಗೆ ಗಿಡ್ಗೆ ಮಾಡಿ ಮಡ್ಗನು, ಉಣ್ಣನು ತಿನ್ನನು, ಸುಮ್ಮನೆ ಆಗನು. ಅವ್ನಿಗೆ ಇಕ್ಕೋದ್ರೆ ಅವ್ನು ಉಣ್ಣಂಗಿಲ್ಲ. ಬೇರೆ ಮಾಡ್ಕೊ ಉಣ್ಣಗು, ಬೇರೆ ಮಾಡ್ಕೊ ಉಣ್ಣಗು ಅಂತ ಅಂತಿದ್ದ ನನ್ನ. ನಾನು ಎಲ್ಲಿಗೆ ಹೋಗಲ್ಲ ಬೇರೆ ಮಾಡ್ಕೊ ಉಣ್ಣಕ್ಕೆ, ನಾನು ಮಾಡಕ್ಕಿರಕ್ಕಲ್ಲ ನಾನು ಕಂಡು ಆಟ ಮಾಡ್ಕೊಂಡೇ ಇದ್ದೆ. ಬಂದೆ ಕೂತ್ಕೊಂಡ್ರೆ ಇಕ್ಕಿ ಇಕ್ಕಿ ಮಡ್ಗನೆ. ಅವನು ಉಂಡ್ರೆ ಉಣ್ಣನು, ಉಂಡರ್ ಇರೋನು. ಉಣ್ಣೇಲ್ಲ ಅನ್ಕೋ, ತಟ್ಟೆ ತೊಳ್ಬಿಟ್ಟು ತೊಳ್ಬಿಟ್ಟು ನಂಗೆ ಬೇಡ ಬೇಡ ಅಂದ್ಬಿಟ್ಟು ಉಪಯೋಗ ಮಾಡ್ತೀನಾರ ಉಣ್ತಿತ್ರ, ಅವ್ನಿಗೆ ಇಷ್ಟ ಇಲ್ಲ. ಹಂಗೆ ಆಯ್ತಿತ್ತು. ಅಷ್ಟಕ್ಕೆ ಪದ್ಮನು ಭಾನುವಾರ ನನ್ನ ನೋಡೋಕ್ಕಾಗದೆ ಅಂದ್ಬಿಟ್ಟು ರಜೆ ಇತ್ತು ಅಂದ್ಬಿಟ್ಟು, ರಜೆ ಎಲ್ಲ ಅವತ್ತು ಸೋಮವಾರ ಇಸ್ಕೂಲ್ ಐಕ್ಳಿಗೆ ಇಸ್ಕೂಲ್ ಕಳಿಸ್ಬಿಟ್ಟು ಬಂದ್ಲು. ಬಂದವಳು ಕುಂತಿದ್ಲು. ಇನ್ನು ಕಾಪಿ ನೀರನ್ನು ಕುಡ್ದಿತ್ತಿಲ್ಲ ಕಣವ ಪಾಪ ನನ್ನ ಮಗಳು. ಬಂದವನು ಯಾಕೆ ಯಾಕೆ ಬಂದಿದ್ದೆ ನಾನು ಇರ್ತಿಲ್ದೋದ್ಮೇಲೆ ಯಾಕೆ ಬಂದಿದ್ದೆ ಹಂಗೆ ಹಿಂಗೆ ಅಂದ್ಬಿಟ್ಟು ಜಾಗಕ್ಕೆ ಬಿದ್ಬಿಟ್ಟ.
ಜಗಳಕ್ಕೆ ಬಿದ್ದಾಗ ನನಗೆ ವಾಪಸ್ ಬಿಟ್ಟು ನಾನು ಬೋದೆ, ಅವಳು ಬೋದ್ಲು, ಅವನು ಬೋದ. ಹಿಂಗೆ ಜಗಳ ಅಂಬ್ಕೊಂಡು ಇವಳಿಗದು ಏನು ಬೇಜಾರಾಯ್ತು ನನ್ನ ಮಗಳಿಗೆ ಕರ್ಕ ಬಂದ್ಬಿಟ್ಲು ಕಣವ ಪದ್ಮ. ಬವ್ವ ನೀನು ಅಲ್ಲಿ ಇರೋದೇ ಬೇಡ ಬಾ ಅಂದ್ಬಿಟ್ಟು ಕರ್ಕ ಬಂದ್ಲು. ಅಯ್ಯೋ ಅಳಿದಿರ ಮನೇಲಿ ಎಷ್ಟು ದಿವ್ಸ ಕಂಟಿರಕ್ಕಾಗದವ ಪಾಪ ನಾನು ಅಳಿ ಮೈ ದೇವ್ರಂಗೆ ಪಾಪ ಅವ್ರು ಒಡೆತನ ನಾವು ದುರುಪಯೋಗ ಪಡಿಸ್ಕೊಂಡಿರಕ್ಕಾಗದ. ಇನ್ನು ಎಷ್ಟು ದಿವ್ಸ ಕಂಟಿರೋದು ಅಲ್ಲಿ ಬೇರೆ ಒಂದು ಹೊಸ ಅದೇ ಹೆಂಗೆ ಮಾಡೋದು ಅಂತ ಸಾಯ್ತಾ ಕೂತೀನಿ ಕಾಯ್ತವೆ. ಅಯ್ಯೋ ಆಯ್ಕಿರಕನ ಎಸದಿ ಅಲ್ಲಿದ್ದವ್ರು ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅನ್ನಂಗೆ ಜೀವನ ಭಾಳ ಕಷ್ಟ. ಏನು ಮಾಡಿಯವ ಏನು ಮಾಡಿಯೇ ಬಂದಿದ್ದಾರೆ ಅನ್ಭವಿಸ್ಕೊಂಡು ಹೋಗ್ಬೇಕು. ಹುಟ್ರೆ ಒಳ್ಳೆ ಮಕ್ಳು ಹುಟ್ಟಬೇಕು, ಹುಡ್ತಾ ಹೋದ್ರೆ ಇಂಥ ಕೆಟ್ಟ ಕೆಟ್ಟ ನನ್ನ ಮಕ್ಳು ದೃಷ್ಟರು ಹುಟ್ಟಬೇಡ್ದು. ನಾಲ್ಕನ್ ಸಾವಿತ್ರಮ್ಮ ಅಣ್ಣ ಕಡದು ಏನು ಗೊತ್ತಾಗಿಲ್ವಾ? ಏನೋ ಗೊತ್ತಾಕಿಲ್ಲ, ಎಲ್ಲ ಗೊತ್ತಾಯ್ತದೆ. ಎತ್ತು ಮುಡ ಚಾಡಿ ಮತ್ತೆ ಕೇಳ್ತಾನೆ, ಎರ್ತಿ ಚಾಡಿ ಹೇಳ್ಕೊಟ್ಟಂಗೆ ಹೇಳ್ಕೊಟ್ಟಂಗೆ ನನ್ನ ಮಗ ಹಿಂಗೆ ಆಡೋದು. ಇಲ್ಲ ಚೆನ್ನಾಗೇ ಇರ್ತಾನೆ, ಅವ್ವ ಅವ್ವ ಅಂತ ಹೊಸಿ ಆಸೆ ಮಾಡೋದು ನನ್ನ ಮಗ. ಅಯ್ಯೋ ನಮ್ಮವ್ವ ನಮ್ಮವ್ವ ಅಂತ ಆ ಪಾಟಿ ಆಸೆ ಮಾಡ್ತಾನೆ. ಆಸೆ ಮಾಡೋಕ್ಕೆ ಕೊಡೋಳು ಒಂಚೂರ ನಾನು ಅವನು ಮಾತಾಡ್ತಾ ಇದ್ರೆ ಅವಳಿಗೆ ಆನೆ ಒಂದು ಹೊಟ್ಟೆ ಒಳಕ್ಕೆ ಬೆಂಕಿ ಕಸ್ಕೊಂಡವಳಂಗೆ ಕುಣಿತಾಳೆ ಕತ್ತೆಲ್ಲ ಅವಡಿ. ಏನು ಮಾಡಿಯವ ಏನು ಮಾಡಿ ಅಯ್ಯೋ ಬುಟ್ಟಾಕತ್ತಾಗೆ ಇರು ಮತ್ತೆ ಹೋಗ್ಬೇಡ ಇರಮ್ಮ ಇಲ್ಲೇ ಪದ್ಮ ಇಲ್ವ ನೋಡ್ಕೊತಾಳಂತೆ. ಅಯ್ಯೋ ನನ್ನ ಮಗಳೇನು ಇರು ಇರು ಅಂತಾಳೆ ಕಣವ. ಏನು ಮಾಡಿ ನನಗೆ ಇರಕ್ಕೆ ಮನ್ಸಿಲ್ಲ ಕಣ್ ಮಗ. ಸರಿ ಹೇಳಿ ಅಂತ ಕೂತ್ಕೋಬೇಕಲ್ಲ ನಾವು ಅಂದ್ಬಿಟ್ಟು ನನಗೆ ಬೇಜಾರಾಯ್ತದೆ. ಅವಳು ಮಾತ್ರ ಬಿಲ್ಕುಲ್ ಹೋಗ್ಬೇಡ ಅಂತ ಅಂದವಳೆ. ಅದಕ್ಕೆ ಸುಮ್ಮನೆ ಇವನಿ ಆರೆ ಫೋನ್ ಮಾಡಿದ್ಲವಳು ಕಂಬಳಿ ಮಾಡಿದ್ಲ ಮಾಡವಳೆ. ಟೊಮೆಟೊ ಸೊಸರು ಮೆಣಸ್ಕಾಯಿ ಸೊಸರು ನೆಡ್ಸ್ಬೇಕಲ್ಲ. ನಾನಾರೇ ಆಳು ಕಾಳು ಕೇಳ್ಕೊಂಡು ಕರ್ಕ ಬತ್ತಿದೆ. ಅವಳಿಗೆ ಯಾರು ಬಂದವ್ರು ಆಳು ಕಾಳು ದುಡ್ಡು ಕೊಡಕ್ಕಿಲ್ಲ, ಅವ್ರು ನ್ಯಾಯವಾಗಿ ಅಂತ ಬರಕ್ಕಿಲ್ಲ. ಒಂದು ಎರಡು ಮೂರು ಸತಿ ಆಳುಗಳು ಕರ್ಕೊಬಿಟ್ಟು ಕಾಸು ಕೊಡ್ದಾನೆ ಆಟ ಆಡ್ಸ್ಬಿಟ್ಟವ್ರೆ. ಗಂಡು ಹೆಂಡತಿ ಅದಕ್ಕೆ ಅವ್ರು ಕರೆದು ಬರಕ್ಕಿಲ್ಲ. ನಾನು ಕರೆದ್ರೆ ಕೈ ಮೇಲೆ ಕಾಸು ಕೊಟ್ಬಿಟ್ಟು ನನ್ನೇ ಕರ್ಕ ಬರ್ತೀನಿ, ಇವ್ರಿಗೆ ಹೇಳಕ್ಕಿಲ್ಲ. ಆ ಕೊಟ್ಟಾಗ ತಗೊಂಡು ಮಡಿಕತೀನಿ ನಾನೇ. ಹಿಂಗೆ ಮಾಡ್ತೀನಲ್ಲ ಕೈ ಮೇಲೆ ಕಾಸು ಕೊಡ್ತೀನಿ ಅಂದ್ಬಿಟ್ಟು ನಾನು ಕರೆದು ಬರ್ತಾರೆ, ಅವ್ರು ಕರೆದು ಬರೋಕ್ಕಿಲ್ಲ. ಅದಕ್ಕೆ ಹೊಲ ಉಳಿಸಿ ಎಲ್ಲ ರೆಡಿ ಮಾಡಿದಾರಂತೆ. ಮೆಣಸಿಗೆ ಸೊಸಿ ನೆಟ್ಟಿಲ್ಲ, ಟೊಮೆಟೊ ಸೊಸಿ ನೆಟ್ಟಿಲ್ಲ ಅನ್ಕೊಂಡು ರಾಗ ಎಳಿತಿದ್ಲು. ರಾಗ ಎಳೀಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ನಾನು ಬರೋಕ್ಕಿಲ್ಲ ನಾನು ಅಂದ್ಬಿಟ್ಟು ಚೆನ್ನಾಗಿ ಬೋದ್ಬಿಟ್ಟು ಮಡಗ್ದೆ ಫೋನ. ಓ ಬೆಳಿ ಸುಮ್ಕಿರಿ ಹೊಸಿ ದಿವಸ ಗೊತ್ತಾಲಿ ಅವ್ರಿಗೆ ಏನು ಅಂತ. ಅಯ್ಯೋ ಅವ್ ಅರ್ಥ ಮಾಡ್ಕೊಳ್ಳೋ ಮಕ್ಕಳ ಸುಮ್ಕಿರ್ ಮಗ ಏನೋ ಅಂತಿದ್ರಂತಂಗೆ ಅವು ಅರ್ಥ ಮಾಡ್ಕೊಳ್ಳೋಂಥವಲ್ಲವ. ನಾನು ಆಡ್ಬೇಕಷ್ಟೇ. ಅಯ್ಯೋ ಸುಮ್ಕಿರಿ, ವಯಸ್ಸಾದ ಕಾಲದಲ್ಲಿ ನಾವು ಇರ್ಬಾರ್ದು ಕಣವ, ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಇರಬೇಕು. ಈಗ ನೋಡು ನಿಮ್ಮ ಅತ್ತಿಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಾಳ ನಿಮ್ಮ ಅವ್ವನ. ನೋಡ್ಬಿಟ್ಟು ಅವಳು ಕಾಸಂದ್ರೆ ನುಗ್ಗಿದ್ರು ಅವಳು ಬುದ್ಧಿ ಕಲಿಯಕ್ಕಾಕಿಲ್ಲ ನಮ್ಮ ಅವಳು ಗೊತ್ತಾ. ಕೆಂಪಿ ಒಂದು ಮಾತಂದ್ರು ಅವಳು ಸಹಿಸ್ಕೊಂಡು ಬಾಟ ಮಾಡ್ಕೊ ಹೋಯ್ತಾಳೆ. ನಿಂಗಕ್ಕ ಯಾವ್ಯಾವ ಥರದಲ್ಲಿ ಮಾತಾಡ್ತದೆ ಗೊತ್ತಾ? ಅಯ್ಯೋ ಅವಳಿಗೇನು ಕಮ್ಮಿ ಆಗಿರೋದು ನಮ್ಮ ಅತ್ತಿಗೆಗೆ? ಏನು ಕಮ್ಮಿ ಆಗಿರೋದಮ್ಮ? ಏನಮ್ಮವ್ವ ಏನು ಅಳ್ತು ಕೊಟ್ಟದ ಅಲಕಂತ ಈಗ ಅಳತೆ ಕೊಟ್ರೆ ಯಾರು ಇಸ್ಕೊಂಡರು? ಇದೊಳೆ ಸರಿ ಆಯಿತು. ಅದಕ್ಕೆ ಅತ್ತೆ ಅತ್ತೆಯರ್ ಕೊಡು ಹೊಡೆದಾಡೋರು ಗೊತ್ತಿರ್ತದೆ ಪಾಡು. ನಿನಗೇನೋ ಗೊತ್ತು ಈಗ ನಿನ್ನ ಮದುವೆ ಆದಾಗಿಂದ ನಿಮ್ಮ ಅತ್ತೆ ಇಲ್ಲ ನಿನಗೆ, ನಿನಗೇನು ಗೊತ್ತಾದದು? ಹಂಗಾರ ಕರಮ ನಮ್ಮ ಅವ್ವ ಏನು ಶಿಕ್ಷೆ ಕೊಟ್ಟದ ಅವಳಿಗೆ? ಈ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾಳೆ ಕಡೆ ಸುಮ್ಕಿರ್ ಮಗ. ಕಡವ್ರ ಮಕ್ಳ ಮೇಲೆ ಇಲ್ದೋದ್ರ ಮಾತಾಡ್ಬಾರ್ದು ನಾವು. ಅದ ಹೆಂಗಾರ ಅಲ್ಲಿ ನೀನು ಯಾಕೆ ಹೋಗ್ಲಿಲ್ಲ ನಿನ್ ರಾಖಿ ಹಬ್ಬಕ್ಕೆ? ರಾಖಿ ಕಟ್ಟಕ್ಕೆ ಅಣ್ಣನ್ಗೆ ಓಸಿ ಬೇಜಾರು ಮಾಡ್ಕಣ್ಣ ಸುಬ್ಬ. ಅಯ್ಯೋ ಮಾಡ್ಸಾವಿತ್ರಮ್ಮ, ನಮ್ಮ ಟೆನ್ಷನ್ ನಮಗೆ ನಮ್ಮದೇ 12-20 ಟೆನ್ಷನ್, ಅದ್ರ ಮಧ್ಯದಲ್ಲಿ ನಾವೇ ತಲೆಗೆಡ್ಸ್ಕೋಬೇಕು ಅವೆಲ್ಲನೂ. ನಾನು ಹೋಗ್ಬೇಕಾಗಿತ್ತು ಅವನೇ ಬರೋಣ ರಾಖಿ ಕಟ್ಟಿಸ್ಕೊಳಕ್ಕೆ. ಅವನೇ ವರ್ಷ ವರ್ಷಕ್ಕೂ ಬರ್ತಿದ್ನಲ್ಲ ಅವನೇ ಬರೋಣ ಸಾವಿತ್ರಮ್ಮ. ಹಂಗಲ್ಲ ಕಣ್ ಮಗ, ಎಲ್ಲರೇ ಅವನೇ ಬಂದನ. ನೀನು ಫೋನ್ ಮಾಡ್ಬಿಟ್ಟು ಬಣ್ಣ ಅಂತ ಕರೆದ್ರೆ ಬರೋದು. ಓಸಿ ಬೇಜಾರು ಮಾಡ್ಕೊಂಡಿಕ್ಕಿಲ್ಲ ಕಣವ, ಹಂಗೆಲ್ಲ ಮಾಡ್ಬೇಡ್ದು. ಪಾಪ ಆಸೆ ಮಾಡ್ತಾನೆ ನನ್ನ ತಂಗಿ ಅಂದ್ಬಿಟ್ಟು. ಇನ್ಯಾರಿದಾರೆ ನಿನ್ಗೆ ಆಸೆ ಮಾಡೋರು? ನಿಮ್ಮ ಅಣ್ಣ ನಿನ್ನ ಮದುವೆ ಮಾಡ್ದೆ, ನಿಮ್ಮ ಅಪ್ಪ ಏನು ಮಾಡ್ಕೊಂಡು ಕೂತಿತ್ತ?
ದೇಶಾಂತರ ಹೋಗಿತ್ತು. ನಿಮ್ಮ ನಿಮ್ಮ ಅಣ್ಣ ಅಂತ ಸಾಲ ಸೋಲ ಮಾಡಿ ಮದುವೆ ಮಾಡಿದ್ದು. ಅಯ್ಯ, ಮಾಡಿದ್ರೆ ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡೋಣ, ನಮ್ಮ ಆಸ್ತಿ ಬದುಕಟ್ಟನ ಇನ್ಯಾರು ಉಂಟಿದಾರೋ ಅವರೇ ತಾನೇ. ಹಂಗಲಕ್ಕನ್ ಮಗ, ಈಗ ನಮ್ಮ ಮಟ್ಟನೂ ಆರಂಭ ಮಾಡ್ಕೊಂಡು ಇದು ಮಾಡ್ತಾರೆ. ಗೌರಿ ಹಬ್ಬಕ್ಕೆ ಒಂದು ಡಜನ್ ಬಾಳೆ ಕೊಡಕ್ಕಿಲ್ಲ, ನಿನ್ನಂಗಿರ್ಸಿದಾರ. ಆ ಈಗ ನನ್ನ ಮಗಳನ್ನು ಹೊತ್ಕೊ ಬಂದ್ಬಿಟ್ಟಿದ್ದಾಳವ, ಹೇಳ್ತೀಯಲ್ಲ ನೀನು. ಮಾಡು ಬಂಗವ. ಅಯ್ಯೋ ಬುಟ್ಟಾಕ್ ಸಾವಿತ್ರಮ್ಮ, ಅವೆಲ್ಲ ಮಾತೇಕೆ. ಇನ್ನೇನಮ್ಮ, ಇನ್ನೇನು ಸಮಾಚಾರ ಹಂಗಾರೆ? ಓದಿಯಾ? ಏ ಒಯ್ಕಿಲ್ಲ ನಾನು, ಒಯ್ಕಿಲ್ಲ ಕಣ್ ಮಗ. ಅವ್ರಾಗ ಅವರು ಬತ್ತೀವಿ ಅಂತ ಅಂತಿದ್ರಂತೆ, ಫೋನ್ ಮಾಡಿದ್ಲಂತೆ ಬತ್ತೀವಿ ಅಂತ. ಬಾಡ್ಗಿನ ಹೆಸರು ಮಾಡ್ಲಿ ಅಂತ ಏನೋ ಫೋನ್ ಮಾಡವಳೆ. ಅದಕ್ಕೆ ಏನು ಮಾಡ್ಬೇಡ ಸುಮ್ಕಿರು ಅಂತ ಅಂದಿನಿ. ತಂಗ್ಳ ಹೆಸರಾದ್ರೆ ಬಿಸಿ ಮಾಡಿ ಮಡ್ಗು, ಬಂದ್ರೆ ಉಣ್ತಾರಂತೆ ಅಂದಿನಿ. ಓ, ಈಗ ಕರ್ಕೊಂಡು ಹೋಗಿ ಬರ್ತಿರ್ಬೇಕು. ಹ್ಞೂ, ಕರ್ಕೊಂಡು ಹೋಗಿ ಬರ್ತಾರೆ. ಈಗ ಮೆಣಸಿನ ಸೊಸಿ ಟೊಮೆಟೊ ಸೊಸಿ ನೆಡ್ಸ್ಬೇಕಲ್ಲವ ನನ್ನ ಕೈಲಿ. ಆಳುಗಳಿಗೆಲ್ಲ ಹೇಳ್ಕೊಂಡು ನಾನು ಮಾಡಿಸ್ತೀನಿ ಅಂತ ಗೊತ್ತಲ್ಲ, ಅದಕ್ಕೆ ಕರಿತಾವ್ರೆ. ಏನಾರು ಉಪಯೋಗ ಇದ್ರೆ ತಾನೇ ಬೇಕಾಗಿರೋದು ಮನ್ಸ, ಇಲ್ಲ ಅಂದ್ರೆ ಯಾವ್ದಕ್ಕೆ ಬೇಕು? ಎಲ್ಲ ಅಷ್ಟೇ, ಉಪಯೋಗಿಸ್ಕೊಳಗಂಟ್ಲೆ ಅವ್ರು ತೀಟ ತಿರೋದ್ಮೇಲೆ ಬಿಸಾಕ ಲೆಕ್ಕವೇ ಅಲ್ವೋ ಈ ಕಾಲದಲ್ಲಿ. ಸರಿ ಕಣಮ್ಮ, ಬಮ್ಮ ಊಟ ಮಾಡು. ನಾನು ಹಸು ಹೊಲ್ ತಗೊಂಡು ಓಟ್ ಬರ್ಬೇಕು. ಸರಿ ಆಯ್ತು, ಹೋಗ್ಬಿಟ್ಟು ಬರೋಗವ. ಒಂಚೂರು ಟೀನಾರು ಕುಡ್ದಿರ ಆಗೋದು. ಬೇಡ ಬೇಡ ಬೇಡ, ಈಗ ಊಟ ಮಾಡ್ಕೊ ಬಂದಿನಿ ಅಂತ ಟೀ ಕುಡಿಯೋನೇ ಬೇಡ ಕತೆ, ಹೋಗವ. ನಾನು ಅವತ್ತಿಂದ ಬಂದಿತ್ತಿರ ನೋಡ್ಕೊಂಡು ಹೋಗದ ಅಂದ್ಬಿಟ್ಟು ಬಂದೆ. ಹೆಂಗೋ ಚೆನ್ನಾಗಿರು. ಹಂಗಾರೆ ಮೈಸೂರು ಮನೆಯ ಹೋಗಿ ಯಾರು ಇರಕ್ಕಿಲ್ಲ ಹಂಗಾರೆ? ಅಯ್ಯೋ ಇಲ್ಲ ಕಣಮ್ಮ, ಯಾರು ಇರಕ್ಕಿಲ್ಲ ಅಲ್ಲಿ. ಏನವ ಒಳ್ಳೇದಾಲಿ. ಬತ್ತೀನಿ ಕಣ್ಮಗ, ಇನ್ನೊಂದು ದಿವ್ಸ ಬರ್ತೀನಿ. ಆಯ್ತು ಕಣ್ಣು ಸಾವಿತ್ರಮ್ಮ, ಫೋನ್ ಮಾಡಿ ಮಾತಾಡು. ಅದಕ್ಕೆ ಅಣ್ಣ ಕೂಟೆ ಅದನ್ನೇ ಕಟ್ಕೊಂಡು ಕೂತ್ಕೊಬಿಡವ. ಕಷ್ಟ ಕಾಲದಲ್ಲಿ ಅಪ್ಪನ ಮನೆಯವ್ರೇ ಆಗೋದು. ಏನೇ ಆದ್ರೂ ಕಷ್ಟ ಅಂದ್ರೆ ಓಡ್ ಬರ್ತಾರೆ ಅಂತವ್ರನ್ನ ನಿಷ್ಠುರ ಮಾಡ್ಕೊಬೇಡ. ಇವತ್ತು ಚೆನ್ನಾಗಿವಿ ಸತ್ಯಾಗಿವಿ ಅಂದ್ಬಿಟ್ಟು ನಿಷ್ಠುರ ಮಾಡ್ಕೊಬಿಟ್ರೆ ನಾಳೆ ದಿವಸಕ್ಕೆ ಭಾಳ ತೊಂದರೆ ಆಯ್ತದೆ. ಅಯ್ಯೋ ಅಮ್ಮ, ಮೇಲ್ ಬಿದ್ದು ಹೋಗಂಥದ್ದು ಏನಿದೆ ಅದು? ಮೇಲ್ ಬಿದ್ದೋದವ್ರಿಗೆ ಮೂರು ಕಾಸ್ಗೂ ಬೆಲಿಲ್ಲ ನಂಗೆ. ನಾನು ಯಾಕಮ್ಮ ಮೇಲ್ ಬಿದ್ದೋಗನೆ? ನೀವೇನಾರು ಅನ್ಕೊಬಿಡು ಸಾವಿತ್ರಮ್ಮ, ನಾನು ಮೇಲ್ ಬಿದ್ದೋಯ್ಕಿಲ್ಲ. ಅವನೇ ಬರೋಣ, ನನ್ನ ತಂಗಿ ಕೈಲಿ ರಾಖಿ ಕಟ್ಸ್ಕೋಬೇಕು ಅಂತ ಬರೋಕ್ಕಾಯ್ತಿತ್ತಿಲ್ವಾ? ವರ್ಷ ವರ್ಷಕ್ಕೂ ಬಂದು ಕಟ್ಸ್ಕೊ ಹೋಯ್ತಿದ್ದನು, ಈಗ ಬೇಡ ಅಂತ ಹೇಳಿತಾ. ಅವನಿಗೆ ಬೇಡ ಅಂದ್ಮೇಲೆ ನಾನೇ ತಲೆಗೆಡ್ಸ್ಕೋಬೇಕಮ್ಮ? ನಾನು ತಲೆಗೆಡ್ಸ್ಕೊಳಕಿಲ್ಲ ನಾನು. ಅಯ್ಯೋ ಅಲಕನ್ ಮಗ, ನೀನೊಂದು ಮಾತು ಕೇಳ್ತಾರೆ, ಬಣ್ಣ ಅಂತ ಕರೀದಾನೆ ಬಿಟ್ಟು ಅವರೇ ಬಂದಾರೆ ಮೇಲ್ ಬಿದ್ದಿ. ಬಂದು ತಾನೇ ಆಯ್ತಿತ್ತಮ್ಮ, ಬಂದು ತಾನೇ ಆಯ್ತಿತ್ತು, ಬರ್ಬೇಕಾಗಿತ್ತು. ನೀನು ಸರಿ ಬಿಡು, ಆಯ್ತು ಕಣವ. ಅವಳು ಪದ್ಮನ ಪದ್ಮಗಣ್ಣು ಎಲ್ಲ ಹೋಗ್ಬೇಕು ಅಂತಿದ್ರು, ಬರ್ತೀನಿ. ಹ್ಞೂ ಸರಿ ಅಮ್ಮ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.